ನಗರಸಭೆ ಅಧ್ಯಕ್ಷರ ಮೇಲೆ ಹಲ್ಲೆ ಯತ್ನ. ನಗರದ ಅರವತ್ತು ಅಡಿ ರಸ್ತೆಯ ಸಹರಾ ಶಾದಿಮಾಲ್ ಬಳಿ ನಗರಸಭಾ ಉಪಾಧ್ಯಕ್ಷ ಅಮೃತೇಶ್ ಚನ್ನಕೇಶವ್ ಪ್ರತಿಭಟನೆ.
ಧಿಕ್ಕಾರ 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 ಧಿಕ್ಕಾರ, ನಮಗೆ ಅನ್ಯಾಯ.
ಕಸದ ಡಂಪಿಂಗ್ ಯಾರ್ಡ್ ವಿರೋಧಿಸಿ ಪ್ರತಿಭಟನೆ.
ಸಂಬಂಧಪಟ್ಟ ಅಧಿಕಾರಿ ಇಲ್ಲಿ ಬರಲೇಬೇಕು, ಸಂಬಂಧ ಸಂಬಂಧಪಟ್ಟ ಅಧಿಕಾರಿ ಇಲ್ಲಿ ಬರಲೇಬೇಕು, ಬರಲೇಬೇಕು, ಬರಲೇಬೇಕು.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಮೇಲೆ ಹಲ್ಲೆಗೆ ಯತ್ನ ಆರೋಪ.
ಡಾಕ್ಯುಮೆಂಟ್ ತೆಗಿಯೋ, ಡಾಕ್ಯುಮೆಂಟ್ ತೆಗಿಯೋ. ನೀನು ಅಲ್ಲೆಲ್ಲ ನರಿ ಬುದ್ಧಿ ಮಾಡ್ಕೊಂಡು ಕೂತ್ಬಿಟ್ಟೆ ಅಂದ್ರೆ ಎಲ್ಲ ತಲ್ಲ ಆಗಲ್ಲ. ನಿಮ್ಮ ಅಪ್ಪ ಇಪ್ಪ ಅಂದ್ರೆ ಕೊಟ್ಬಿಡ್ತೀನಿ. ಅಪ್ಪ ಗಿಪ್ಪ ಅಂತ ಹೊಡೆದು ಓಡ್ಸಲ್ಲ ಅಮೃತೇಶ. ಏ ನೀ ನೀನು ಉಪಾಧ್ಯಕ್ಷ ಕೂತಿದ್ಯಲ್ಲ, ಹೊಡೆದು ಓಡ್ಸೋದ್ ಬಿಟ್ಟಿಲ್ಲ, ನಿನಗೂ ಪವರ್ ಐತೆ. ಅವನು ಅವತ್ತೇ ಎಲೆಕ್ಷನ್ ಟೈಮಲ್ಲಿ ಅವನೇ ಬಂದು ಕೂತ್ಕೊಂಡು ಡೋಬಿ ಘಾಟಿ ಅಂತ ಹೇಳಿದಲ್ಲ. ಅವತ್ತು ಅವನು ಇವರೇ ಕೊಟ್ಟಿದ್ರು ಡೋಬಿ ಘಾಟು ಅಂತ.
ಪ್ರತಿಭಟನಾಕಾರರಿಗೆ ಮನವರಿಕೆ ಮಾಡಲು ಮುಂದಾದ ವೇಳೆ ನಗರಸಭೆ ಐದನೇ ವಾರ್ಡ್ ಸದಸ್ಯ ಮಧುಕುಮಾರ್ ರಾಜ್ ಅರಸ್ನಿಂದ ಹಲ್ಲೆ ಯತ್ನ ಆರೋಪ.
ಡಾಕ್ಯುಮೆಂಟ್ ತೋರ್ಸು.
ಗಲಾಟೆ ವೇಳೆ ಉಪಾಧ್ಯಕ್ಷ ಅಮೃತೇಶ್ ಹಾಗೂ ಆತನ ಸಹೋದರ ಅವಿಶಿತ್ ಸಹ ಹಲ್ಲೆಗೆ ಮುಂದಾದ ಆರೋಪ.
ನಾನು ಯಾರ್ದ ಪ್ರಾಪರ್ಟಿ ಇದು? ಡಾಕ್ಯುಮೆಂಟ್ ತೆಗಿಯೋ, ಡಾಕ್ಯುಮೆಂಟ್ ತೆಗಿಯೋ, ಡಾಕ್ಯುಮೆಂಟ್ ತೆಗಿಯೋ. ನೀನು ಅಲ್ಲೆಲ್ಲ ನರಿ ಬುದ್ಧಿ ಮಾಡ್ಕೊಂಡು ಕೂತ್ಬಿಟ್ಟೆ ಅಂದ್ರೆ ಎಲ್ಲ ತಲ್ಲ ಆಗಲ್ಲ.
ಇಪ್ಪ ಅಂತ ನೀನು ಕೊಟ್ಬಿಡ್ತೀನಿ. ಅಮೃತೇಶ, ಏ ನೀನು ಉಪಾಧ್ಯಕ್ಷ ಕೂತಿದ್ಯಲ್ಲ, ವಾರ್ಡ್ ಓಡ್ಸೋದ್ ಬಿಟ್ಟಿಲ್ಲ, ನಿನಗೂ ಪವರ್ ಐತೆ ಅವಾಗ. ಅವತ್ತೇ ಎಲೆಕ್ಷನ್ ಟೈಮಲ್ಲಿ ಅವನೇ ಬಂದು ಕೂತ್ಕೊಂಡು.
ಬಸವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ನಾನು ಅಲ್ಲಿರುವ ಸಂದರ್ಭದಲ್ಲಿ ಮಧುಕುಮಾರ್ ರಾಜ್, ಅಮೃತೇಶ್, ಆಮೇಲೆ ಅವಿ ಅವೀಶ್ ಈ ಮೂರು ಜನಗಳು ನನ್ನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡುವ ಯತ್ನವನ್ನು ಮಾಡಿದ್ದಾರೆ. ಆಗ ಕೆಟ್ಟ ಮತ್ತು ಅವ್ಯಕ್ತ ಶಬ್ದಗಳಿಂದ ಅವ್ಯಕ್ತ ಶಬ್ದಗಳಿಂದ ನನ್ನನ್ನು ಆಮೇಲೆ
ಕೂತ ಕೂತಲ್ಲ ಕೂತಲ್ಲ.
ನಿಂದಿಸಿದ್ದಾರೆ. ನನ್ನ ಗೌರವಕ್ಕೆ ಧಕ್ಕೆಯನ್ನು ತಂದಿದ್ದಾರೆ. ಮತ್ತು ನನ್ನ ಮೊಬೈಲ್, ಒಂದೂವರೆ ಲಕ್ಷದ ಮೊಬೈಲನ್ನು ಕಿತ್ತಿ ಬಿಸಾಡಿರೋದು ಈಗಾಗಲೇ ಇಲ್ಲೇ ಇದೆ. ಅದರ ಸ್ಕ್ರೀನು ಎಲ್ಲ ಒಡೆದೋಗಿದೆ. ಆಮೇಲೆ ನನ್ನ ಕತ್ತಲ್ಲಿದ್ದಂಥ ಐವತ್ತು ಗ್ರಾಮ್ ಸರವನ್ನು ಸಹ ಕಳೆದೋಗಿದೆ. ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಮತ್ತು ನಮ್ಮ ಪೌರ ಕಾರ್ಮಿಕರ ಕಾರ್ಮಿಕರ ಮೇಲೂ ಸಹ ಮತ್ತು ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿರುವ ಆರೋಪದಡಿ ಅವ್ರ ಮೇಲೆ ದೂರು ದಾಖಲಿಸಬೇಕು ಅಂತೇಳಿ ನಿಮ್ಮ ದೂರನ್ನು ಕೊಡ್ತಾ ಇದ್ದೀನಿ.
ಈಗ ಹೋಗಿದ್ವಲ್ಲ, ಯಾರು ಇರಲಿಲ್ಲ.
ಈಗ ಯಾರಿಲ್ಲ, ಬೆಳಗ್ಗೆ ಇದ್ರಲ್ಲ ನಿಮ್ಮವರೆಲ್ಲ ಸುಮ್ಮನೆ ನಿಂತಿದ್ರು. ವಿಡಿಯೋ ಇದೆ ನೋಡಿ.
ಸರಿ, ಅದು ಮಾಡ್ತೀನಿ, ಚೆಕ್ ಮಾಡ್ಕೊಂಡು
ಹ್ಞೂ ಸರ್, ಮತ್ತು ಒಬ್ಬ ಜ ಚುನಾಯಿತ ಪ್ರತಿನಿಧಿಗೆ ಏನು ಕೊಡ್ತೀರಾ ನೀವು? ಬೆಲೆ ಏನು? ಆಮೇಲೆ ಅವರನ್ನು ರಕ್ಷಣೆ ಮಾಡೋದು ಹೆಂಗೆ?
ಆಯ್ತು, ಕಂಪ್ಲೇಂಟ್ ಮಾಡಿದ್ವಿ, ಎಫ್ I R ತಗೊಂಡಿರಿ, ಎಫ್ I R ಮಾಡಿ.
ಹ್ಞೂ ನನಗೆ ಒಂದು ಮೊಬೈಲ್ ಒಡೆದೋಗಿದೆ, ಇನ್ನೊಂದು ನನ್ನ ಚೈನ್ ಅಲ್ಲಿದೆ ಕೊಡಪ್ಪ, ಚೈನ್ ಸರ ಕಳ್ತನ ಆಗಿದೆ.
ಎಲ್ಲಿದೆ ಮೊಬೈಲ್?
ಆಮೇಲೆ ನನ್ನ ಮೇಲೆ ಅವೈಜ್ಞಾನಿಕ ಶಬ್ದಗಳಿಂದ ನಿಂದಿಸಿದ್ದಾರೆ, ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ, ನನ್ನ ಕೊಲೆಯನ್ನು ಮಾಡೋಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಇಷ್ಟು ಆರೋಪದಡಿ ದೂರನ್ನು ದಾಖಲಿಸ್ತಾರೆ.
ಅವ್ರು ಒಳಗಡೆ ಬಿಟ್ಟಿದೆ ತಪ್ಪಲ್ವಾ?
ಅಂದ್ರೆ ಈಗ ಅದು ಆ ನಗರಸಭೆಗೆ ಸೇರಿದೆ ನನ್ನ ಜಾಗ ಸರ್.
ಸರ್ಕಾರಿ ಜಾಗ, ಸರ್ಕಾರಿ ಜಾಗ
ಇಲ್ಲ, ಸರ್ಕಾರಿ ಜಾಗ ಓಕೆ, ಬಟ್ ಅವ್ರು ಏನು ಹೇಳ್ತಾರೆ ವಾದ ಮಾಡೋರು,
ಸರ್, ನಗರಸಭೆ ಜಾಗ ಅಂತ ಡಾಕ್ಯುಮೆಂಟ್ಸ್ ಕೊಟ್ಟನಲ್ಲ ಸರ್, ಇದೆ ಇದೆ ಸರ್, ಡಾಕ್ಯುಮೆಂಟ್ಸ್ ತೋರಿಸ್ತೀನಿ.
ಅಲ್ಲಲ್ಲ, ಒಂದು ಒಂದು ನಿಮಿಷ, ಒಂದು ಸರ್ಕಾರಿ ಜಾಗ ಅವ್ರ ಹತ್ರ ಏನಿದೆ?
ಅವ್ರು ಏನಂತಾರೆ, ಇಲ್ಲಿ ಸರ್ಕಾರಿ ಜಾಗ ಆದ್ರೆ ಅದು ಹಂಗೆ ಇರಲಿ, ಕಸ ಡಂಪ್ ಯಾರ್ಡ್ ಯಾಕೆ ಮಾಡ್ತಾರೆ ಅಂತ.
ಹಾಂ ಹ್ಞೂ ಯಾರು ಡಂಪಿಂಗ್ ಯಾರ್ಡ್ ಮಾಡ್ತಾರೆ? ಯಾರು?
ಹಾಂ, ಅದೇನದು ಕಸ ಎತ್ಕೊಂತ
ಎಲ್ಲಿದೆ ಡಂಪಿಂಗ್ ಯಾರ್ಡ್? ಡಂಪಿಂಗ್ ಯಾರ್ಡ್ ಅಲ್ಲ ಅದು. ಮನೆ ಮನೆ ಕಸ ಸಂಗ್ರಹ ಮಾಡಿ ಅದನ್ನು ನಮ್ಮ ಇನ್ನೊಂದು ಕಾಂಪ್ಯಾಕ್ಟರ್ಗೆ, ಅಲ್ಲಿಂದ ಕಾಂಪ್ಯಾಕ್ಟರ್ ತುಂಬ್ಕೊಂಡು ನಾವು ಇಂದ ಡಂಪಿಂಗ್ ಯಾರ್ಡಿಗೆ ತಗೊಂಡು ಹೋಗೋದು.
ಬಟ್ ಅವರು ನಾನು ಕೇಳಿದ್ನಲ್ಲ, ಅದಕ್ಕೆ ಯಾವುದೇ ರೀತಿ ಪ್ರೊಸೀಡಿಂಗ್ ಇಲ್ಲ, ಆಮೇಲೆ ಸರ್ಕ್ಯುಲರ್ ಇಲ್ಲ, ಹಿಂಗೆ ಆಗಬೇಕು ಅಂತಂದು ನಗರಸಭೆಯಿಂದ.
ಹ್ಞೂ ಸರ್ ಸರ್ಕಾರ ಸರ್ ಯಾರು ಹೇಳಿದ್ರು?
ಅಂದರೆ ಅವರು ನಮ್ಮ ಯಾರು ನಾವು
ನಮ್ಮ ನಮ್ಮ ನಗರಸಭೆಯಲ್ಲೇ ನಿರ್ಣಯ ಮಾಡಿ ಟೆಂಡರ್ ಕರೆದು ದುಡ್ಡು ಹಾಕಿರ್ತೀವಿ. ಲಕ್ಷಗಟ್ಟಲೆ ಹಾಕ್ಬೇಕಾದ್ರೆ ಸುಮ್ಮನೆ ಹಾಕ್ತೀವಿ ದುಡ್ಡು? ಈಗ ಹೆಚ್ಚು ಕಡಿಮೆ ಒಂದು ಅರವತ್ತು, ಹಿಂದೆ ಒಂದು ನಲವತ್ತು, ಒಂದು ಕೋಟಿ ರೂಪಾಯಿ ದುಡ್ಡು ಹಾಕಿ ಸುಮ್ಮನೆ ಹಾಕ್ತೀವ? ನಮ್ಮ ಜಾಗ ಹೊತ್ತಿಗೆ ಸರ್ಕಾರಿ ಜಾಗ ಹೊತ್ತಿಗೆ ಹಾಕೋದು.
ಇಲ್ಲ, ಸರ್ಕಾರಿ ಜಾಗ ಓಕೆ, ಬಟ್ ಅವರು ಪ್ರಶ್ನೆ ಮಾಡ್ತೀವಿ. ಯಾಕಂದ್ರೆ ನಾವು ಪೊಲೀಸರು, ನಮ್ಗೇನು ಅಂದ್ರೆ ಈಗ ಸರ್ಕಾರಿ ಜಾಗನೋ ನಗರಸಭೆ ಜಾಗ ನಮ್ಗೇನು ಗೊತ್ತಿರುತ್ತೆ ಹೇಳಿ, ಹೌದಲ್ಲ? ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ನಮ್ಗೆ
ದಾಖಲೆ ಆಗ್ತಾವೆ, ಕೇಳಿ, ನಿಮ್ಮ ಸರ್ವೆ ಮಾಡಿಸಿ.
ಕೊಡ್ರಿ
ನೀವು ಎ ಸಿ ಅವ್ರು ಕೇಳಿ, ಎಲ್ಲಿದಪ್ಪ ದಾಖಲೆ ಕೊಡೋದು?
ಇಲ್ಲ ಇದೆ ಸರ್, ಅರವತ್ತಡಿ ಜಾಗ ನಿಮ್ಗೆ ಹಾಕಿದ್ದೀನಲ್ಲ, ಇಲ್ಲಿದೆ ನೋಡಿ, ಎಪ್ಪತ್ತೊಂಬತ್ತು ಕುಂಟೆ ಅರವತ್ತಡಿ ಜಾಗ ಅಂತ ಇದೆಯಲ್ಲ.
ಕೊಡಿ.
ತಪ್ಪಿತಸ್ಥರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಒತ್ತಾಯ.
ಏನೋ ನಮ್ಮ Chikmagalur ನಗರದಲ್ಲಿರುವಂಥ ಏನೋ ಅರವತ್ತು ಅಡಿ ರಸ್ತೆಯಲ್ಲಿರುವಂಥ ಸರ್ಕಾರಿ ಜಾಗದಲ್ಲಿ, ನಗರಸಭೆ ಜಾಗ, ಅದರಲ್ಲಿ ನಾವು ಮನೆ ಮನೆ ಕಸವನ್ನು ಸಂಗ್ರಹವನ್ನು ಮಾಡಿ ನಮ್ಮ ಕಾಂಪ್ಯಾಕ್ಟರ್ ಗಾಡಿಗೆ, ಅಲ್ಲಿಂದ ಆಟೋದಿಂದ ಕಾಂಪ್ಯಾಕ್ಟರ್ ಗಾಡಿಗೆ ಶಿಫ್ಟ್ ಮಾಡುವಂಥ ಕೆಲಸ, ಅಲ್ಲಿಂದ ನಂತರ ನಾವು ಇಂದವಾರಕ್ಕೆ ಆ ಕಸವನ್ನು ತಗೊಂಡೋಗಿ ವಿಂಗಡಣೆಯನ್ನು ಮಾಡಿ ಗೊಬ್ಬರ ಮಾಡುವಂಥ ಕೆಲಸವನ್ನು ನಗರಸಭೆ ಮಾಡ್ತಾಯಿದೆ. ಒಳ್ಳೆಯ ಕೆಲಸಕ್ಕೆ ನಾವು ಕೈ ಹಾಕಿದ್ವಿ. ಅಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಯನ್ನು ನಾವು ನಗರಸಭೆಗೆ ಉಳಿಸುವಂಥ ಕೆಲಸವನ್ನು ಮಾಡ್ತಿದ್ವಿ. ಅಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈ ಹಿಂದೆಯೇ ನಾವು ನಗರಸಭೆಯಲ್ಲಿ ನಿರ್ಣಯವನ್ನು ಮಾಡಿ ಅದಕ್ಕಾಗಿ ಒಂದು ಒಟ್ಟು ಈಗ ಅರವತ್ತು ಲಕ್ಷ ರೂಪಾಯಿ, ಹಿಂದೆ ನಲವತ್ತು ಲಕ್ಷ ರೂಪಾಯಿ ಹಾಕಿದ್ದು, ಒಂದು ಕೋಟಿ ರೂಪಾಯಿ ಹಣವನ್ನು ಹಾಕಿ ಅಲ್ಲಿ ಸುತ್ತ ಕಾಂಪೌಂಡ್ ಹಾಕಿ, ಗೇಟನ್ನು ಹಾಕಿ ಮತ್ತು ಅಲ್ಲೊಂದು ಇನ್ನು ಮುಂದೆ ಮುಂದಕ್ಕೆ ಒಳ್ಳೆಯ ಕಾಂಪ್ಲೆಕ್ಸ್ ಮಾಡಿ ನಗರಸಭೆಗೆ ಆದಾಯ ಬರುವಂಥ ಕೆಲಸವನ್ನು ಮಾಡೋದಕ್ಕೆ ಈಗಾಗಲೇ ಅದಕ್ಕೆ ಡಿ ಪಿ ಆರ್ ತಯಾರು ಮಾಡೋದಕ್ಕೆ ಈಗಾಗಲೇ ನಾವು ಪೌರಾಯುಕ್ತರಿಗೆ, ನಮ್ಮ ಇಂಜಿನಿಯರ್ಸ್ಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ನಂತರ ಅಲ್ಲಿ ಕಾಂಕ್ರೀಟ್ ರಸ್ತೆ, ಆಮೇಲೆ ಅಲ್ಲಿ ವಾಚ್ಮ್ಯಾನಿಗೆ ಒಂದು ಶೆಡ್ಡನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ವಿ. ರಮೇಶ್ ಎಂಬ ಗುತ್ತಿಗೆದಾರರು ಅದನ್ನು ಗುತ್ತಿಗೆಯನ್ನು ತಂಡಿ ಕೆಲಸವನ್ನು ಪ್ರಾರಂಭ ಮಾಡಿದರು. ಇವತ್ತು ಕೆಲವು ನಗರಸಭಾ ಸದಸ್ಯರು ಆ ಜಾಗದಲ್ಲಿ ಡಂಪಿಂಗ್ ಯಾರ್ಡ್ ಅಂತೇಳಿ ಸಾರ್ವಜನಿಕರಿಗೆ ಸುಳ್ಳು ಮಾಹಿತಿಯನ್ನು ಹೇಳಿ ಸಾರ್ವಜನಿಕರನ್ನು ಪ್ರೇರೇಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅಧಿಕಾರಿಗಳ ಮೇಲೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಯನ್ನು ಪಡಿಸಿರುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ನಗರದಲ್ಲಿರುವಂಥ ಎಲ್ಲ ಏನು ಸ್ವಚ್ಛವಾಗಿಡಬೇಕು ನಗರ ಅಂತೇಳಿ ಏನು ಪ್ರಯತ್ನ ಮಾಡ್ತೀವಿ. ಆ ಹಿನ್ನೆಲೆಯಲ್ಲಿ ಅದೂ ಒಂದು ಪಾರ್ಟು. ಇವತ್ತು ಬೆಳಿಗ್ಗೆ ಏನು ನಾವು ಅಲ್ಲಿಗೆ ನಾನು ಆ ವಿಸಿಟ್ ಮಾಡಿದಾಗ ಅಲ್ಲಿಗೆ ಬಂದಂಥ ನಗರಸಭೆಯ ಉಪಾಧ್ಯಕ್ಷರು, ನಗರಸಭಾ ಸದಸ್ಯರಾದಂಥ ಮಧುಕುಮಾರ್ ರಾಜರ್ಸರು ಮತ್ತು ಅಮೃತೇಶ್ ಅವರ ತಮ್ಮ ಅವಿ ಅವಿ ಹವೀಶ್ ಅಂತೇಳಿ ಅವ್ರನ್ನ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡುವ ಪ್ರಯತ್ನವನ್ನು ಮಾಡಿ ಈಗ ಕೊಲೆ ಪ್ರಯತ್ನದ ಆರೋಪದ ಅಡಿಗೆ ದೂರು ದಾಖಲಿಸಬೇಕು ಅಂತೇಳಿ ನಾನು ಬಸವನಹಳ್ಳಿ ಠಾಣೆ ಅಧಿ ಠಾಣಾಧಿಕಾರಿಗಳಿಗೆ ಈಗ ದೂರನ್ನು ಕೊಟ್ಟಿದ್ದೀನಿ. ಅವರು ಎಫ್ ಐ ಆರ್ ದಾಖಲು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಸಹ ಈಗ ಮಾಡ್ತಾಯಿದ್ದೀನಿ, ಮಾಡ್ತೀನಿ ಅಂತೇಳಿ ಒಪ್ ಒಪ್ಕೊಂಡಿದ್ದಾರೆ. ಆದರೆ ಉಪಾಧ್ಯಕ್ಷರು ಒಬ್ಬರು ನನ್ನ ಸಹಪಾಠಿ, ಅಂದರೆ ನಗರಸಭೆಯ ಪರವಾಗಿರ್ಬೇಕಂಥದ್ದವರು, ನಗರಸಭೆಯ ಜಾಗವನ್ನು ಉಳಿಸ್ಬೇಕಂಥದ್ದವರು, ಸಾರ್ವಜನಿಕರ ಪ್ರೇರೇಪಿಸಿ ಅಲ್ಲಿ ಮಾಡಿರುವಂಥ ಕೆಲಸಕ್ಕೆ ಅಡ್ಡಿಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರನ್ನ ತಕ್ಷಣ ಬಂಧಿಸಬೇಕು ಅಂತ ನನಗೆ ಒತ್ತಾಯವನ್ನು ಮಾಡಿದ್ದಾರೆ. ಬಂಧಿಸ್ತೀನಿ ಅಂತೇಳಿ ನನಗೆ ಠಾಣಾಧಿಕಾರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಂತರ ನನ್ನ ಮೊಬೈಲ್ ಸುಮಾರು ಒಂದೂವರೆ ಒಂದು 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 ಲಕ್ಷದ ನಲವತ್ತು ಸಾವಿರ ರೂಪಾಯಿ ಮೊಬೈಲನ್ನು ಕಿತ್ತಿ ಬಿಸಾಕಿ ನನ್ನ ಮೊಬೈಲ್ ಸಮೇತ ಹಾಳಾಗಿದೆ. ನನ್ನ ಕತ್ತಲ್ಲಿದ್ದಂಥ ಐವತ್ತು ಗ್ರಾಮ್ ಚಿನ್ನದ ಸರ ಕಾಣೆಯಾಗಿದೆ. ಅವೆಲ್ಲವನ್ನು ಪತ್ತೆ ಹಚ್ಚಿ ಕೊಡಬೇಕು ಅಂತೇಳಿ ನಾನು ಈಗ ಒತ್ತಾಯವನ್ನು ಮಾಡಿದ್ದೀನಿ. ಮುಂದಕ್ಕೆ ಏನು ನಿರ್ಣಯ ಮಾಡೋದು ನಗರಸಭೆ ಅನ್ನೋದನ್ನು ನಾವು ಕೂತಿ ನಮ್ಮ ಪೌರ ಕಾರ್ಮಿಕರು ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಕ್ಕೊಂದು ದೂರನ್ನು ನಮ್ಮ ಪೌರ ಕಾರ್ಮಿಕರು ದೂರನ್ನು ಕೊಟ್ಟಿದ್ದಾರೆ ಸೂಪರ್ವೈಸರು. ಮತ್ತು ಗುತ್ತಿಗೆದಾರರಿಗೆ ಅಡ್ಡಿಪಡಿಸಿದ್ದು ಕೆಲಸ ಆರೋಪದ ಅಡಿಯಲ್ಲಿ ಅವರೊಂದು ದೂರನ್ನು ಕೊಟ್ಟು ಒಟ್ಟು ಮೂರು ದೂರುಗಳನ್ನು ಕೊಟ್ಟಿದ್ದೀವಿ. ಮೂರು ಎಫ್ I R ಮಾಡಬೇಕು ಅಂತೇಳಿ ನಾನು ಈಗಾಗಲೇ ಒತ್ತಾಯವನ್ನು ಮಾಡಿದ್ದೀನಿ. ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈಚೆಗೆ ಬಂದಿದ್ದೀನಿ. ಅವರು ಎಫ್ I R ಮಾಡುವ ಭರವಸೆಯೂ ಸಹ ಇದೆ.